ಗ್ರೂಪಿಸಮ್ ಜಾಸ್ತಿ ಇರೋದ್ರಿಂದ
ನಮ್ಮಲ್ಲಿ ಸಂಘಟನೆ ಕೊರತೆ ಅಲ್ಲ, ನಮ್ಮನ್ನು ಆ ರೀತಿ ಉಪಯೋಗಿಸ್ಕೊಂಡು ಗುಂಪುಗಾರಿಕೆ ಮಾಡ್ತಾರೆ ಬೇರೆಯವರು.
ಆ ಗುಂಪುಗಾರಿಕೆಗೆ ಒಳಗಾಗ್ತಾ ಇದ್ದಾರೆ.
ನಮ್ಮ ಅದಕ್ಕೆ ಒಳಗಾಗ್ತಾರೆ. ಯಾಕೆ ಅಂತಂದರೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಆ ರೀತಿ ಮಾಡ್ತಾರೆ. ಈಗ ನಾಗರಾಜ ಯಾದವ್ ಬಂದು ಏನೋ ಮಾಡೋಕ್ಕೋದ್ರೆ ಇನ್ನೊಂದು ಗುಂಪನ್ನ ಎತ್ತು ಕಟ್ತಕ್ಕಂಥ, ಇನ್ನೊಬ್ರು ಯಾರೋ ಮಾಡಿದ್ರೆ ಅವ್ರೇನೋ ಎತ್ತು ಕಟ್ಕೊಡ್ತಕ್ಕಂಥ. ನೋಡಿ, ಆ ಮನುಷ್ಯ ಯಾರು ಇರ್ತಾರೆ, ಯಾವುದೋ ಒಂದು ಸಣ್ಣ ಸಹಾಯ ಕೇಳಿದ್ರೆ ಮಾಡಲ್ಲ. ಯಾಕೆ? That not educated or what? ಮಾಡಲ್ಲ, ಅವ್ರಿಗೆ ಬೆಳೆದು ಬಿಡ್ತಾರೆ ಅಂತ. This is not correct. ಅದನ್ನು ನಮ್ಮ ಸಮುದಾಯದವ್ರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಊರು ಕಾಡು ಅಂತಕ್ಕಂಥ ಭೇದ ಭಾವ ನಾಗರಾಜ ಯಾದವ್ ಹತ್ರ ಇರಲ್ಲ. ಎಲ್ಲ ಗೊಲ್ಲರಿಗೆ ಸಹಾಯ ಮಾಡ್ತೀವಿ. ಅದು ಮೂಲತಃವಾಗಿ ಕಾಡುಗೊಲ್ಲರಿಗೆ ಸಹಾಯ ಮಾಡ್ತಕ್ಕಂಥದ್ದು, that is a constitutional requirement. ಇವತ್ತಿನ ದಿವಸ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕನ್ನು ಕೇಳ್ತಾರೆ. ಆಮೇಲೆ ಇನ್ನೊಂದು ವಿಶೇಷ ಎಲ್ಲರ ಮುಂದೆ ಹೇಳ್ತೀನಿ ನಾನು. ಇವತ್ತು ಮುಖ್ಯಮಂತ್ರಿಗಳ ಮೀಟಿಂಗ್ ಮಾಡಿದಾಗ, ಕಾಡುಗೊಲ್ಲರ ಸಭೆ ಮಾಡಿದಾಗ, ಗಂಟುಗಟ್ಟಲೆ ಸಭೆ ಮಾಡಿದಾಗ ಒಬ್ಬ ಕಾಡುಗೊಲ್ಲ ಕೂಡ ಊರುಗೊಲ್ಲರಿಗೆ ವಿರೋಧ ಮಾಡಲೇ ಇಲ್ಲ, ಮಾಡಲೇ ಇಲ್ಲ. ಅವ್ರು ಹೇಳಿದ್ರು, ನಾವು definitely will be with them sir, ನಮ್ಗೆ ಕೊಡ್ತಕ್ಕಂಥ ಹಕ್ಕು ಮೀಸಲಾತಿಗಳನ್ನು ಕೊಡಲಿ, ತದನಂತರ ಅವ್ರದ್ದು ಕುಲಶಾಸ್ತ್ರ ಅಧ್ಯಯನ ಮಾಡಿ ಅವ್ರಿಗೂ ಮಾಡಿ ಸರ್, ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದವ್ರು ಯಾರು ಇದ್ದರೆ ಅದು ಕಾಡುಗೊಲ್ಲರು. ಇದಕ್ಕಿಂತ ಹೃದಯವಂತಿಕೆ ಬೇರೆ ಏನು ಬೇಕು ನಿಮಗೆ? There is no problem. ಅದು ಪೊಲಿಟಿಕಲ್ ಆಲೋಚನೆ ಇಟ್ಕೊಂಡಿರೋರು ಮಾತ್ರ ಊರು ಕಾಡು ಅಂತ ಮಾಡ್ತಾರೆ. I am not like that.
ನೋಡಿ, ಮೊನ್ನೆ ನಿವೇಶನ ಇಲ್ಲ ಅಂತ ಹೇಳ್ಬಿಟ್ಟು ಮನೆ ಕಟ್ಟೋದಕ್ಕೆ ಇದು ಬಂದಿತ್ತು ಅನುದಾನ, ಅದೆಲ್ಲ ವಾಪಸ್ ಹೋಗ್ಬಿಟ್ಟಿದೆ, ಉಪಯೋಗಿಸ್ಕೊಂಡಿಲ್ಲ.
ಉಪಯೋಗಿಸ್ಕೊಂಡಿಲ್ಲ, ಲ್ಯಾಪ್ಸ್ ಆಗ್ತದೆ.
ಈ ರೀತಿ ಯಾಕಾಗ್ತಾ ಇದೆ?
ಯಾಕಂದರೆ ನಮ್ಮಲ್ಲಿ ಆ ಒಂದು ಶೈಕ್ಷಣಿಕವಾಗಿ ಅವ್ರಿಗೆ ಆ ಅರಿವಿಲ್ಲ, ಜಾಗೃತಿ ಮೂಡಿಸಿಲ್ಲ. ನಾವು ಜಾಗೃತಿ ಮೂಡಿಸೋ ಕೆಲಸ ಆಗಬೇಕು. ಸ್ವಲ್ಪ ತಿಳುವಳಿಕೆ ಇರ್ತಕ್ಕಂಥವ್ರು ನಾವು. ನಾನು ಅದನ್ನೇ ಯೋಚನೆ ಮಾಡಿದ್ದೀನಿ. ಈಗ ನಮ್ಮಲ್ಲಿರ್ತಕ್ಕಂಥ 44 ತಾಲೂಕುಗಳಿಗೆ ನಾನೇ ಟ್ರಾವೆಲ್ ಮಾಡಬೇಕಾಗ್ತದೆ. ನಮ್ಮ ಸರ್ಕಾರ ಸೌಲಭ್ಯಗಳನ್ನ ಅವ್ರಿಗೆ ಜಾಗೃತಿ ಮಾಡಿ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಆ ಹಕ್ಕುಗಳನ್ನ ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. That is the job of every leader if is really committed to constitution norms. ಸಂವಿಧಾನದಲ್ಲಿ ನಂಬಿಕೆ ಇರೋರು ಯಾರು ಕೂಡ ಕಾಡುಗೊಲ್ಲರ ವಿರೋಧ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾರು ಸಂವಿಧಾನ ವಿರೋಧ ಮಾಡ್ತಾರೆ ಅವ್ರು ಮಾತ್ರ ಕಾಡುಗೊಲ್ಲರನ್ನ ವಿರೋಧ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ.
ಕಂದಾಯ ಗ್ರಾಮಗಳ ಬಗ್ಗೆ ಏನು ಹೇಳ್ತೀರಿ?
ಮಾಡಲೇಬೇಕು. ಇದು ಯಾವತ್ತಿಂದ ಮಾತ್ರ ನಾನು ಹೇಳ್ತೀನಿ ಕೇಳಿ, ನಾನು ರಾಜಕಾರಣ ಸೇರಿ 44 ವರ್ಷ ಆಯಿತು.
ಮಾಡ್ತಾ ಇಲ್ಲ, ಅದು ತುಂಬ ನೆನೆಗುದಿಗೆ ಬಿದ್ದಿದೆ.
ಆವತ್ತಿಂದ ಇವತ್ತರೆಗೂ ಕೇಳ್ತಾ ಇದ್ದೀನಿ. ನಮ್ಮಲ್ಲೂ ಕೂಡ ಮಂತ್ರಿಗಳೆಲ್ಲ ಆಗೋಗ್ಬಿಟ್ರು, ಯಾಕೆ ಮಾಡಲಿಲ್ಲ ಇದುವರೆಗೂ ಕೂಡ? ನಾನು ಎಷ್ಟು ಪ್ರಶ್ನೆಗಳು ಹಾಕಿದ್ದೀನಿ ಈಗ ಕಂದಾಯ ಗ್ರಾಮಗಳನ್ನ ಮಾಡಿಕೊಡ್ಬೇಕು ಅಂತೇಳಿ. ಆ ಕಂದಾಯ ಗ್ರಾಮಗಳು ಆಗಲಿಲ್ಲ ಅಂತಂದರೆ ಅವ್ರಿಗೆ ಯಾವ ದಾಖಲೆಗಳು ಸಿಗಲ್ಲ, ಏನು ಸಿಗಲ್ಲ, ಅವ್ರಿಗೆ ಯಾವ ಮೂಲಭೂತ ಸೌಲಭ್ಯಗಳು ಸಿಗಲ್ಲ. Who is responsible for all this thing? ಆಮೇಲೆ ಇದು ಸಂವಿಧಾನದ ಆಚೆ ಇರ್ತಕ್ಕಂಥ ವಿಚಾರಗಳನ್ನ ಕೇಳ್ತಾ ಇಲ್ಲ. ಮೂಲಭೂತ ಸೌಲಭ್ಯಗಳು ಕೊಡಲಿಕ್ಕೆ, ನಮ್ಮ ಹಕ್ಕುಪತ್ರಗಳು ಪಡ್ಕೊಳ್ಳಿಕ್ಕೆ ಅದು ಕಂದಾಯ ಗ್ರಾಮಗಳಾಗಿ ಮಾಡ್ರಪ್ಪ.
ಮೂಲಭೂತ ಸೌಕರ್ಯಗಳು.
ಅವ್ರಿಗೆ ರಸ್ತೆ, ಕುಡಿಯೋ ನೀರು, ಒಂದು ವಸತಿ ಸೌಲಭ್ಯ, ಒಂದು ಶಾಲೆ, ಅದೆಲ್ಲ ಅವ್ರು ನಂಬಿರ್ತಕ್ಕಂಥ ಹಿಂದಿನ ಕಾಲದ ಬಂದಿರೋ ಸಂಸ್ಕೃತಿನ ಜೀವಂತ ಉಳಿಸ್ಕೊಳ್ಳಿಕ್ಕೆ ಅವ್ರು ಪ್ರಯತ್ನ ಪಡ್ತಾರೆ. We should support them.
ಉಳ್ಳವ್ರಿಗೆ ಕೊಡ್ತಾ ಹೋದರೆ ಬೇರೆಯವ್ರು ಏನು ಮಾಡಬೇಕು? And they should give their ಎಜುಕೇಷನ್ಗೆ ಅವ್ರಿಗೆ ಮೀಸಲಾತಿ ಕೊಡ್ತಾ ಕೆಲಸ ಆಗಲೇಬೇಕಾಗ್ತದೆ. ಆದರೆ ಈ ಸಲ ಒಂದು ಆಗಿರ್ತಕ್ಕಂದರೆ ಸಿದ್ದರಾಮಯ್ಯವರು 100% ಅದನ್ನು ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದಾರೆ. ಕೇಂದ್ರ ಸರ್ಕಾರ ಇರ್ತಕ್ಕಂಥ ಯಾವುದೇ ಪಕ್ಷದ ಅಧಿಕಾರದಲ್ಲಿದ್ದರೂ ಕೂಡ ನಾನು ರಾಜಕಾರಣ ಮಾಡಲಿಕ್ಕೆ ಇಷ್ಟಪಡಲ್ಲ. ಕುಮಾರಸ್ವಾಮಿಯವರು ಇರ್ಬೋದು, ಗೋವಿಂದ ಕಾರಜೋಳ ಇರ್ಬೋದು, ಸೋಮಣ್ಣ ಅವರು ಇರ್ಬೋದು, ಖರ್ಗೆ ಸಾಹೇಬ್ರು ಇರ್ಬೋದು, GC Chandrashekhar ಇರ್ಬೋದು, ಎಲ್ಲರೂ ಕೂಡ ಪಕ್ಷಾತೀತವಾಗಿ ಆ ಕೆಲಸ ಆಗಬೇಕು ಅಂತ ಹೇಳಿರೋದು ನಿಜ, ಸುಳ್ಳು ಹೇಳಬಾರ್ದು. ಅದಕ್ಕೆ ಅಮಿತ್ ಶಾ ಸಾಹೇಬ್ರ ಹತ್ರ ಕುಮಾರಸ್ವಾಮಿಯವರು ಮಾತಾಡಿರೋದು ನಿಜ, ದೇವೇಗೌಡರು ಸಾಹೇಬರು ಪಾರ್ಲಿಮೆಂಟಲ್ಲಿ ಮಾತಾಡಿರೋದು ನಿಜ. I definitely honour them and respect them. ಇದರಲ್ಲಿ ರಾಜಕೀಯ ಬೆರೆಸೋದು ಅದು ಸರಿ ಕಾಣೋದಿಲ್ಲ.
ಅಂತ ಹೇಳ್ಬಿಟ್ಟು ಗೊಲ್ಲ ಜನಾಂಗದವರು ಬ್ಲೈಂಡ್ ಕ್ರಿಕೆಟ್ ಅಂಧರ ಮಹಿಳೆ ಕಾಡುಗೊಲ್ಲ ಇವರು ಅವರು
ಅಂಧ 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 ಮಹಿಳಾ ಕ್ಯಾಪ್ಟನ್ ಆಗಿ ಗೆದ್ದು ಬಂದ್ರು.
ಇಂಟರ್ನ್ಯಾಷನಲ್ ಲೆವೆಲಾಗೆ ಕ್ರಿಕೆಟ್
ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಂದರೆ ವರ್ಲ್ಡ್ ಕಪ್ ಗೆದ್ದಿದ್ರು ಮೊನ್ನೆ.
ಕ್ರಿಕೆಟ್ ಚಾಂಪಿಯನ್
ಅಂಧ ಮಹಿಳೆ.
ನೋಡಿ, ಪ್ರತಿಭೆಗೆ ಜಾತಿ ಅಡ್ಡ ಬರಲ್ಲ ನೋಡಿದ್ರ
ತಾಲೂಕ್ನವರು.
ಜಾತಿ ಅಡ್ಡ ಬರಲ್ಲ.
ಇಸಾದೆ
ಹಾಗಾಗಿ ತುಂಬ ಅಂದರೆ ಅವ್ರ ಅಕ್ಕಪಕ್ಕ ಎಲ್ಲ ತುಂಬಾ
ಇದೇ ಊರ
ಇದೇ ತಾಲೂಕು
ಅಪೋಸ್ ಇದೆ ಶಿರಾ ತಾಲೂಕು
ಶಿರಾ ತಾಲೂಕೆ ಸರ್.
ಬಾರ್ಡ್ರಲ್ಲಿ ಇದ್ದಾರೆ.
ಅಪೋಸ್ ಮಾಡಿದ್ರು, ವಿಶ್ವನಾಥ್
ಶ್ರೀ ವಿಶ್ವನೇ ನೋಡುವಂಥ ಕೆಲಸ ಮಾಡಿದೆ.
ಆಂಧ್ರ ಮತ್ತೆ ಕರ್ನಾಟಕ
ಅಪೋಸ್ ಮಾಡಿದ್ರು.
ನೋಡಿ, ಈ ಬ್ಲೈಂಡ್ ಅಂತ ಹೇಳಿದ್ರೆ ಜ್ಞಾಪಕ ಬರ್ತದೆ. ಹೇಳ ನಿಮಗೊಂದು, HSR ಲೇಔಟಲ್ಲಿ ಸಮರ್ಥನಮ್ ಅಂತ ಒಂದು ಆರ್ಗನೈಸೇಷನ್ ಇದೆ, ಬ್ಲೈಂಡ್ ಕ್ರಿಕೆಟ್ ಟೀಮೆಲ್ಲ ಇದೆ.
ಹೌದು, ಅಲ್ಲೇ ಅವರು ಆ ಸಮರ್ಥನಮ್ಮೇ ಅವ್ರಿಗೆ ಹೆಲ್ಪ್
ಅಲ್ಲೇ ಅವ್ರು ತರಬೇತಿ ಪಡ್ಕೊಂಡಿರೋದು.
ಅಲ್ಲೇ ತರಬೇತಿ.
ಮಾಡಿದ್ದಾರೆ.
ಅದೇ ಸಮರ್ಥನಮ್ ಇನ್ಸ್ಟಿಟ್ಯೂಟ್ಗೆ ನಾಗರಾಜ್ ಯಾದವ್ನ ಕುಟುಂಬ 8,000 ಅಡಿಗಳ ಜಾಗವನ್ನು ಕೊಟ್ಟಿದ್ದೀವಿ ಬೆಳಗಾಮಲ್ಲಿ. ಸಮರ್ಥನಮಲ್ಲಿ I am a part of Samarthanam.
Good sir.
ಅವ್ರ ಚೀಫ್ ಇದ್ದಾರಲ್ಲ ಮಹೇಶು, Mantesh
ಮಹೇಶ್, ಹಾಂ, Mantesh Mahesh ಬಂದಿದ್ರು, ಅವರ ಜೊತೆ ಬಂದಿದ್ರು.
ಮಾಂತೇಶ್ ಮಾಂತೇಶ್ ಮಾಂತೇಶ್.
Mantesh is very good friend of mine. ನಾನು one of the patrons to support that institution and she is a product of that. Mantesh is a good friend of mine. ಪಕ್ಷ ಎಲ್ಲಿ ಹೇಳ್ತಾರೆ ನಿಂತ್ಕೊಳ್ಳೋಕೆ ತಯಾರು ನಾಗರಾಜ್ ಅದು. ಆದರೆ ನಾನು ಚುನಾವಣೆಗಿಂತ ಹೆಚ್ಚಾಗಿ ನಾನು ಈಗ MLC ಆಗಿ ನನ್ನ ಕರ್ತವ್ಯಗಳನ್ನು ನಿಭಾಯಿಸ್ತಕ್ಕಂಥ ನನ್ನ ಜವಾಬ್ದಾರಿ ಆಗ್ತದೆ. ನಾಳೆ ಏನಾಗ್ತದೆ ಅಂತ ನನ್ನ ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ನನ್ನ ಹಣೆ ಬರ ಇದ್ದಂಗೆ ಆಗ್ತದೆ. ಆ ಚುನಾವಣೆಗೋಸ್ಕರ ನಾನು ಕಾಡುಗೊಲ್ಲರಿಗೆ ಎಂದೂ ಸಪೋರ್ಟ್ ಮಾಡಲ್ಲ. ನಾನು ಅಲ್ಲಿರ್ತಕ್ಕಂತಹ ಎರಡನೇ ಲೆವೆಲಲ್ಲಿರ್ತಕ್ಕಂಥ ಸೆಕೆಂಡ್ ಲೈನಲ್ಲಿರ್ತಕ್ಕಂಥ ನಾಯಕರುಗಳನ್ನು ಬೆಳೆಸ್ತಕ್ಕಂಥ, ಜಾಗೃತಿ ಮೂಡಿಸ್ತಕ್ಕಂಥ, ಅವ್ರಿಗೆ ನಾಯಕತ್ವ ಗುಣ ಕೊಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾದ್ರೆ ನನ್ನ ಜವಾಬ್ದಾರಿ ಅಲ್ವಾ? Is it not my job? ನನಗೇನು ಸಿಗ್ತದೆ ಅಂತ ಹೇಳೋದು ಅವಶ್ಯಕತೆ ಇಲ್ಲ. ಅಲ್ಲಿ ಗ್ರಾಮ ಪಂಚಾಯತಿಂದ ಹಿಡಿದು ತಾಲೂಕು ಪಂಚಾಯತಿಂದ ಹಿಡಿದು ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ why should they not get reservation? ಈಗ ನಾನು ಸರ್ಕಾರಕ್ಕೆ ಕೂಡ ಆಗ್ರಹ ಮಾಡಿದ್ದೀನಿ. ನಾನು ಬೆಳಗಾವಿಯಲ್ಲಿ ಯಾರಿಗೆ RDPR ಮಂತ್ರಿ ಕೇಳಿದ್ದೇನೆ, ಆ ಕಾಡುಗೊಲ್ಲರ ಸಾಗಿ ಕಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಅವ್ರಿಗೆ ಮೀಸಲಾತಿಯಲ್ಲಿ ಇನ್ನೂ ರಾಜಕೀಯ ಮೀಸಲಾತಿ ಪಟ್ಟಿಯಲ್ಲಿ ಸೇರಿಸಿಲ್ಲ, ಅದನ್ನ ಮಾಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಸೇರಿಸಿದರೆ ಮಾತ್ರ ಅವ್ರು ಬ್ಯಾಕ್ವರ್ಡ್ ಕ್ಲಾಸ್ ಲಿಸ್ಟಲ್ಲಿ ಬಂದಾಗ ಅವ್ರಿಗೆ ಕಂಟೆಸ್ಟ್ ಮಾಡ್ಲಿಕ್ಕೆ ಆಗ್ತದೆ, ಇಲ್ಲಾಂದರೆ ಜನರಲ್ ಕಂಟೆಸ್ಟ್ ಮಾಡಬೇಕಾಗ್ತದೆ. ಜನರಲ್ ಕಾಡುಗೊಲ್ಲರು ಹೋಗಿ ನಿಂತ್ಕೊಂಡು ಗೆಲ್ಲಕ್ಕಾಗುತ್ತಾ? Is it possible? ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಖಂಡಿತವಾಗ್ಲೂ ಈ ಸರಿ ಮಾಡಿಕೊಡ್ತೀನಿ ಅಂತಕ್ಕಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಮಾಡಿಸ್ಕೊಳ್ದ ಕೆಲಸವನ್ನು ಮಾಡಿಸ್ಕೊಡ್ತೀನಿ. ತದನಂತರ ಕಾಡುಗೊಲ್ಲರನ್ನ ಅಲೆಮಾರಿಗಳ ಪಟ್ಟಿಗಳು ಸೇರಿಸ್ತಕ್ಕ ಕೆಲಸವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಕೆಲವು ವೆಸ್ಟೆಡ್ ಇಂಟ್ರೆಸ್ಟ್ ಏನಂತಾರೆ, ಇಲ್ಲ ಅವ್ರಿಗೆ ಆಲ್ರೆಡಿ ಬೇರೆ ನಿಗಮವನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಬೇರೆಯವ್ರಿಗೆ ಬೇರೆ ನಿಗಮದ ಪ್ರಶ್ನೆಗೂ ಅದು ಅಲೆಮಾರಿಗೆ ಸಂಬಂಧ ಬರೋದಿಲ್ಲ. ಕಾಡುಗೊಲ್ಲರು ನಿಜವಾದ ಅಲೆಮಾರಿಗಳು.
ಅವ್ರಿಗೆ ಅದರಲ್ಲೂ ಸೇರಿಸ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ಅಲ್ಲಿ ಕೊಡ್ತಕ್ಕಂಥ ವಸತಿ ಸೌಲಭ್ಯಗಳು, ಅಲೆಮಾರಿಗಳಲ್ಲಿ ವಿಚಾರ ಬರ್ತಕ್ಕಂಥ ಮೀಸಲಾತಿ ವಿಚಾರಗಳು, ಅವೆಲ್ಲವೂ ಬೆನಿಫಿಟನ್ನು ಕೊಡಬೇಕಾಗ್ತದೆ. That is the job. ರಾಜಕೀಯವಾಗಿ ಮೀಸಲಾತಿ ಕೊಡಲೇಬೇಕಾಗ್ತದೆ. ಕೊಡಲಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾಗರಾಜ್ ಹಿಂದೆ ಇರೋದಿಲ್ಲ. ನನ್ನ ಸರ್ಕಾರ ಕಟಿಬದ್ಧವಾಗಿ ಆ ಕೆಲಸವನ್ನು ಮಾಡ್ತದೆ ಅನ್ನೋ ಮಾತು ಹೇಳ್ತೀನಿ. ನಾನು ಬೆಳಗಾಂ ಸೆಷನಲ್ಲಿದ್ದಾಗ ನಾನು RDPR ಮಂತ್ರಿಗಳ ಹತ್ರ ಕೇಳಿದಾಗ ಮಾಡಿಕೊಡ್ತೀನಿ ಅನ್ನೋ ಮಾತನ್ನು ನನಗೆ ಆಶ್ವಾಸನೆ ಕೊಟ್ಟಿದ್ದರೆ ನಾನು ಅಲ್ಲಿ pursue that matter to get it. That is how you have to work. ನಾನೇನಾಗ್ತೇನೆ ಅಂತಕ್ಕಂಥ ಮುಖ್ಯ ಅಲ್ಲ, ನನ್ನ ನಂಬಿದ ಜನ ಏನಾಗ್ತಾರೆ, ನನ್ನ ಜನಕ್ಕೆ ಏನು ಕೊಟ್ಟಿದ್ದೀನಿ ಅಂತಕ್ಕಂಥ, ಅಧಿಕಾರ ಇದ್ದಾಗ ಏನು ಮಾಡಿದ್ದೀನಿ ಅಂತ. ನಾನು ಈಗಾಗಲೇ 2-3 ಸಲ ಅಧಿಕಾರದಲ್ಲಿ ನೋಡಿದ್ದೀನಿ. ನಾನು BMTC ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ, ಮುಖ್ಯ ವಕ್ತಾರನ ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲರ ಬಗ್ಗೆನೂ ಕೂಡ ಮಾತಾಡುವಾಗ ನನ್ನ ಸಮುದಾಯದ ಬಗ್ಗೆ ನಾನು ಯಾಕೆ ಮಾತಾಡಬಾರ್ದು? ನನ್ನ ಸಮುದಾಯಕ್ಕೆ ಅನ್ಯಾಯ ಆದಾಗ ನಾನು ಯಾಕೆ ಸುಮ್ಮನೆ ಇರಬೇಕು? ನನ್ನ ಸಮುದಾಯದಲ್ಲಿ 4 ಜನ MLAಗಳು ಯಾಕೆ ಆಗಬಾರ್ದು? ಅದನ್ನು ತಯಾರು ಮಾಡಬೇಕು ಮೊದಲು. ಸುಮ್ಮನೆ ಟಿಕೆಟ್ ತೊಗೊಳ್ಳೋದಲ್ಲ, ಗೆದ್ದು ಬರ್ತಕ್ಕಂತಹ ಕೆಪಾಸಿಟಿನ ಬೆಳೆಸ್ಕೋಬೇಕಂದ್ರೆ ಅಲ್ಲಿ ಸ್ಥಳೀಯ ನಾಯಕರನ್ನ ಬೆಳೆಸಬೇಕು. ಬೆಂಗಳೂರಿಂದ ಹಿಡಿದು ಇಲ್ಲ ಬೆಳಗಾವಿಯಿಂದ ಹಿಡಿದು ಕರ್ಕೊಬಂದು ನಿಲ್ಲಿಸ್ತಕ್ಕಂಡ್ರೆ ಅರ್ಥ ಬರೋದಿಲ್ಲ. ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ನಾಯಕರನ್ನ ಬೆಳೆಸಬೇಕಾಗ್ತದೆ, ಸ್ಥಳೀಯವಾಗಿ ಜನಗಳಿಗೆ ಕೈಗೆ ಸಿಗ್ತಕ್ಕಂಥ ನಾಯಕರನ್ನ ಬೆಳೆಸಬೇಕಾಗ್ತದೆ. ಆ ಸ್ಥಳೀಯವಾಗಿರ್ತಕ್ಕ ನಾಯಕರು ಕಾಡುಗೊಲ್ಲರಾದರೂ ಕೂಡ ಬೇರೆ ಸಮುದಾಯಗಳನ್ನು ಪ್ರೀತಿಯಿಂದ ಕಾಣ್ತಕ್ಕಂಥ, ವಿಶ್ವಾಸದಿಂದ ಕಾಣ್ತಕ್ಕಂಥ, ಅವ್ರಿಗೂ ಕೂಡ ಆ ಸಮಾಜ ಸೇವೆಯಲ್ಲಿ ತೊಡಕೊಳ್ತಕ್ಕಂಥ ನಾಯಕತ್ವ ಗುಣ ಇರ್ತಕ್ಕಂಥವ್ರನ್ನ ಬೆಳೆಸೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ನನ್ನ ಆಫೀಸ್ಗೆ ಯಾರು ಬಂದರೂ ಕೂಡ ಸಹಾಯ ಮಾಡ್ತೀನಿ ನಾನು. ಕಾಡುಗೊಲ್ಲರು ಅಲ್ಲದೆ ಇರೋರು ಬಂದರೂ ಸಹಾಯ ಮಾಡ್ತೀನಿ, ಊರುಗೊಲ್ಲರು ಬಂದರೂ ಸಹಾಯ ಮಾಡ್ತೀನಿ, ಲಿಂಗಾಯತರು ಬಂದರೂ ಮಾಡ್ತೀನಿ, ಮುಸ್ಲಿಮ್ಸ್ ಬಂದರೂ ಮಾಡ್ತೀನಿ. That is my job. Specially ಯಾಕೆ ಕಾಡುಗೊಲ್ಲರಿಗೆ ಮಾಡ್ತೀವಿ ಅಂದರೆ, ಕಣ್ಣೆದುರುಗಡೆ ಇರ್ತಕ್ಕಂಥ ಕಾಡುಗೊಲ್ಲರು, ಕಣ್ಣೆದುರುಗಡೆ ಇರ್ತಕ್ಕಂಥವ್ರು, ನಮ್ಮದೇ ಸಮುದಾಯದಿಂದ ಬಂದಿರತಕ್ಕಂಥವ್ರು, ಕಣ್ಣೆದುರುಗಡೆ ಅವ್ರಿಗೆ ಶಿಕ್ಷಣದ ವಂಚನೆ ಆಗಿರ್ತಕ್ಕಂಥದ್ದು. ಸೊ ಅವ್ರಿಗೆ ಮಾಡಬೇಕಾಗಿರೋ ವಿಶೇಷ ಕಾಳಜಿನ ಖಂಡಿತ ಅವ್ರು ಹೊಂದಿರ್ತೀನಿ. ಅಂದರೆ ನಾನು ಒಂದು ಸಮುದಾಯಕ್ಕೆ ಮೀಸಲಾಗಿರ್ತಕ್ಕಂಥ ನಾಯಕ ಅಲ್ಲ ನಾನು. I belong to everybody. That is my party ideology.